ಇವತ್ತು ನಾವು ರೇಖಾಂಶಗಳ ಬಗ್ಗೆ ತಿಳ್ಕೊಳ್ಳೋಣ. ರೇಖಾಂಶ ಅಂದ್ರೆ ಉತ್ತರದಿಂದ ದಕ್ಷಿಣಕ್ಕೆ ಎಳೆದಿರುವ ಕಾಲ್ಪನಿಕ ರೇಖೆಯನ್ನು ರೇಖಾಂಶ ಅಂತ ಕರಿತೀವಿ. ಇವು ಅಕ್ಷಾಂಶ ಥರ ಪೂರ್ಣ ವೃತ್ತ ಆಗಿರಲ್ಲ, ಇವು ಅರ್ಧ ಸಮವೃತ್ತಗಳಾಗಿರ್ತಾವ. ನಾವು ರೇಖಾಂಶಕ್ಕ ಮಧ್ಯಾಹ್ನ ರೇಖೆ ಅಥವಾ ಮೆರಿಡಿಯನ್ ರೇಖೆ ಅಂತ ಕರಿತೀವಿ. ಮತ್ತು ರೇಖಾಂಶಗಳು ಎಷ್ಟವ ಅಂದ್ರೆ ಮುನ್ನೂರ ಅರವತ್ತು ಅವ. ಮುನ್ನೂರ ಅರವತ್ತು ರೇಖಾಂಶಗಳು ಹ್ಯಾಂಗವ ಅಂದ್ರೆ, ಇಲ್ಲಿ ಲಂಡನ್ನಿನ ಗ್ರೀನ್ವಿಚ್ ಎಂಬ ಹಳ್ಳಿ ಮ್ಯಾಗ zero degree zero degree Greenwich ಎಂಬ ರೇಖಾಂಶ ಎಳ್ದಾರ. ಈ ಜೀರೋ ಡಿಗ್ರಿ ಗ್ರೀನ್ವಿಚ್ ರೇಖೆಯಿಂದ ಪೂರ್ವಕ್ಕೆ ಬರೋವೆಲ್ಲ ಪೂರ್ವ ರೇಖಾಂಶಗಳು, ಪಶ್ಚಿಮಕ್ಕೆ ಬರೋವೆಲ್ಲ ಪಶ್ಚಿಮ ರೇಖಾಂಶಗಳು. ಪೂರ್ವಕ್ಕೆ ಒಂದುನೂರ ಎಪ್ಪತ್ತೊಂಬತ್ತು ರೇಖಾಂಶಗಳು, ಪಶ್ಚಿಮಕ್ಕೆ ಒಂದುನೂರ ಎಪ್ಪತ್ತೊಂಬತ್ತು ರೇಖಾಂಶಗಳು. ಇದು ಜೀರೋ ಡಿಗ್ರಿ ಜೀರೋ ಡಿಗ್ರಿ ರೇಖಾಂಶ ಒಂದು. ಇದರ ವಿರುದ್ಧವಾಗಿ ಅಂತಾರಾಷ್ಟ್ರೀಯ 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 ದಿನಾಂಕ ರೇಖೆ ಒಂದು.
ಹ್ಞೂ.
ಮುನ್ನೂರ ಅರವತ್ತು ರೇಖಾಂಶಗಳವ. ಈಗ ನಾವು ರೇಖಾಂಶ ಮತ್ತು ವೇಳೆಗೆ ರೇಖಾಂಶ ಸು ಒಂದು ರೇಖಾಂಶದಿಂದ ಮತ್ತೊಂದು ರೇಖಾಂಶದ ನಡುವೆ ಎಷ್ಟು ಅಂತರ ಅದ ಅಂದ್ರೆ ನೂರ ಹನ್ನೊಂದು ಕಿಲೋಮೀಟರ್ ಅಂತರ ಅದ. ಈಗ ಈಗ ನಾವು ರೇಖಾಂಶಕ್ಕೆ ಮತ್ತು ವೇಳೆಗೆ ನಿಕಟವಾದ ಸಂಬಂಧ ಅದ. ಸೂರ್ಯ ಒಂದು ರೇಖಾಂಶದಿಂದ ಮತ್ತೊಂದು ರೇಖಾಂಶಕ್ಕೆ ಚ ಚ ಒಂದು ರೇಖಾಂಶದಿಂದ ಮತ್ತೊಂದು ರೇಖಾಂಶಕ್ಕೆ ಚಲಿಸ್ ಚಲಿಸ್ಬೇಕಂದ್ರೆ ಎಷ್ಟು ಸಮಯ ತೋತಾನಂದ್ರೆ ನಾಲ್ಕು ನಿಮಿಷ ತೋತಾನ. ಹಾಗಾದ್ರೆ ಸೂರ್ಯ ಮುನ್ನೂರ ಅರವತ್ತು ರೇಖಾಂಶ ದಾಟ್ಬೇಕಾದ್ರ ಸೂರ್ಯ ಮುನ್ನೂರ ಅರವತ್ತು ರೇಖಾಂಶ ದಾಟ್ಬೇಕಾದ್ರ ಹದಿನಾ ಹದಿನಾಲ್ಕು ನೂರ ನಲ್ವತ್ತು ನಿಮಿಷ ತೋತಾನ. ಹದಿನಾಲ್ಕು ನೂರ ನಲ್ವತ್ತು ನಿಮಿಷ ತೋತಾನ. ಇದಕ್ಕೆ ಒಂದು ಗಂಟೆದಾಗ ಎಷ್ಟು ನಿಮಿಷವ ಅಂದ್ರೆ ಅರವತ್ತು ನಿಮಿಷವ. ಇದಕ್ಕೆ ಅರವತ್ತರಲ್ಲೇ ಭಾಗ ಮಾಡೋಣ, ಇಪ್ಪತ್ನಾಲ್ಕು ಬರ್ ಇಪ್ಪತ್ನಾಲ್ಕು ಗ ಇಪ್ಪತ್ನಾಲ್ಕು ಗಂಟೆ ಬರ್ತದ. ಈಗ ಈ zero degree zero degree Greenwich ರೇಖೆದಿಂದ ಈ ಕಡೆ ಪೂರ್ವಕ್ಕೆ ಬರೋವೆಲ್ಲ ಪೂರ್ವ ದೇಶಗಳು, ಪಶ್ಚಿಮಕ್ಕೆ ಬರೋವೆಲ್ಲ ಪಶ್ಚಿಮ ಪಶ್ಚಿಮ ರೇಖಾಂಶ ರೇಖಾಂಶ ಪಶ್ಚಿಮ ದೇಶಗಳು. ನಾವು ಪೂರ್ವದಿಂದ ಪಶ್ಚಿಮಕ್ಕೆ ಬಂದಾಗ ಸಮಯವನ್ನು ಕಳ್ಕೊತೀವಿ, ಪಶ್ಚಿಮದಿಂದ ಪೂರ್ವಕ್ಕೆ ಹೋಗೋಣ ಸಮಯ ಪಡ್ಕೋತೀವಿ. ಯಾಕಂದ್ರೆ ಇಲ್ಲಿ ಪೂರ್ವ ದೇಶಕ್ಕೆ ಮೊದಲ ಸೂರ್ಯೋದಯ ಆಗಿರ್ತದ..